ಲೈವ್ ಬಂದಾಗ ಕಟ್ಟಾಯಿತು. ಸೊ ನಾನು ಕುಡುಪು ಕೊಲೆ ಪ್ರಕರಣದ ಬಗ್ಗೆ ಮಾತಾಡಬೇಕಂತೇಳಿ ಲೈವ್ ಬರಲಿಕ್ಕೆ ಬಂದಿದ್ದೀನಿ ಇವಾಗ. ಇವತ್ತು ಮಾನವೀಯತೆ ಇಲ್ಲದ ನರರಕ್ಕಸರು ಒಬ್ಬನನ್ನು, ವಯನಾಡಿನ ಅಶ್ರಫನ್ನು ಕೊಲೆ ಮಾಡಿದ್ದಾರೆ. ಅಲ್ಲಿ ಗ್ರೌಂಡಲ್ಲಿ ಕ್ರಿಕೆಟ್ ಮ್ಯಾಚ್ ಆಗ್ತಾ ಇತ್ತು. ಆ ಕ್ರಿಕೆಟ್ ಮ್ಯಾಚ್ ಆಗುವ ಸಂದರ್ಭದಲ್ಲಿ ವಯನಾಡಿನ ಅಶ್ರಫ್ ಸ್ಥಳೀಯವಾಗಿ ಅಲ್ಲಿ ಗುಜಿರಿಗಳನ್ನು ಹೆಕ್ಕಿ ಅಂಗಡಿಗೆ ಮಾರುವಂಥ ಬಡಪಾಯಿ, ಯಾರಿಗೂ ತೊಂದರೆ ಕೊಟ್ಟವನಲ್ಲ. ಹಲವಾರು ವರ್ಷಗಳಿಂದ ಅಲ್ಲಿ, ಹಲವಾರು ಸಮಯಗಳಿಂದ ಅಲ್ಲಿ ಗುಜಿರಿ ಹಾಕಿಕೊಂಡು ತನ್ನ ಹೊಟ್ಟೆಪಾಡನ್ನು ತುಂಬಿಸಿಕೊಂಡಿದ್ದಂಥ ವ್ಯಕ್ತಿಯ ಮೇಲೆ ಯಾವ ರೀತಿ ಹಲ್ಲೆ ಮಾಡಿದ್ರು ಅಂತ ಹೇಳಿದರೆ, ಆ ವ್ಯಕ್ತಿ ಕ್ರಿಕೆಟ್ ಮ್ಯಾಚ್ ನೋಡಲು ಬಂದಿದ್ದ, ಕೂತ್ಕೊಂಡು ಮ್ಯಾಚ್ ಕೂಡ ನೋಡ್ತಾ ಇದ್ದ. ನೋಡ್ತಾ ಇರುವಾಗ ಆತನಿಗೆ ಬಾಯಾರಿಕೆ ಆಯ್ತಂತೇಳಿ ಸ್ಥಳೀಯರು ಹೇಳಿದಂತಹ ಮಾಹಿತಿಯನ್ನು ಹೇಳೋದು ನಾನು. ಬಾಯಾರಿಕೆ ಆಯ್ತಂತೇಳಿ ಆ ವ್ಯಕ್ತಿ ಆ ಕ್ರಿಕೆಟ್ ಆಟ ಆಡುವಂತಹ ಹುಡುಗನ ನೀರಿನ ಬಾಟ್ಲಿಯನ್ನು ತೆಗೆದು ಕುಡ್ದ. ಇಷ್ಟೇ ಕಾರಣ. ಒಬ್ಬ ಬಾಯಾರಿಕೆಗೆ ವ್ಯಕ್ತಿ ನೀರು ಕುಡಿದಾಗ ಮನುಷ್ಯನ ರೂಪದಲ್ಲಿರುವಂತಹ ನರರಕ್ಕಸರು ಕೇವಲ ನೀರು ಕುಡ್ದದಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದರು. ಮಾರಣಾಂತಿಕವಾಗಿ ಹಲ್ಲೆ ಮಾಡಿದರು. ಅದಕ್ಕೆ ಕಾರಣಕರ್ತ ಅಂತ ಹೇಳಿದ್ರೆ ಅಲ್ಲಿಯ ಸ್ಥಳೀಯ ಕಾರ್ಪೊರೇಟರ್ ಅವರ ಗಂಡ ಪಿಸ್ತೂಲ್ ರವಿ ಎಂಬ ವ್ಯಕ್ತಿ. ಅವನ ಪ್ರಚೋದನೆಯ ಮಾತಿನಿಂದಾಗಿ ಆ ಹುಡುಗರೆಲ್ಲರೂ ಸೇರಿ ಸುಮಾರು ಐವತ್ತು ಜನರ ತಂಡ, ಈಗಾಗಲೇ ಹಲವಾರು ಜನರನ್ನು ಬಂಧಿಸಿದ್ದಾರೆ. ಆದರೆ ಏನು ತಪ್ಪಿಸಿಕೊಂಡವರು ತುಂಬಾ ಜನ ಇದ್ದಾರೆ. ನರರಕ್ಕಸರಂತೆ ಕೇವಲ ನೀರು ಕುಡಿಯುವಂಥ ವ್ಯಕ್ತಿಗೆ ಒಡೆದುಕೊಂಡು ಅವನು ಮೂರ್ಛೆ ತಪ್ಪಿ ಬಿದ್ದ ಮೇಲೆ ಅವನು ಎತ್ಕೊಂಡೋಗಿ ಪುನಃ ಭಟ್ರ ಕಲ್ಲುರ್ಟಿ ಎಂಬ ಸ್ಥಾನದ ಹಿಂದುಗಡೆ ಒಡೆದಿದ್ದಾರೆ. ಅದು ಯಾವ ರೀತಿ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಬಹಳ ಅಮಾನುಷವಾಗಿ ಹೊಡೆದಿದ್ದಾರೆ. ಕೊನೆಗೆ ಆ ವ್ಯಕ್ತಿ ಸತ್ತೋದಂತ ಗೊತ್ತಾದ ಮೇಲೆ ಇವರು ಹೊಸ ಕತೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದರು. ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ, ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಜೈ ಹೇಳಿದ ಅಂತೇಳಿ ಅವನನ್ನ ಸುಳ್ಳು ಸೃಷ್ಟಿಸಿ ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ರು. ಆ ವ್ಯಕ್ತಿ ಕೇವಲ ಕುಡ್ದಿರೋದು ಅವರ ಬಾಟ್ಲಿಯಲ್ಲಿರುವಂತಹ ನೀರು. ನೀರು ಕೊಡದಂತಹ ಇಂಥ ದುಷ್ಟರು ಇವತ್ತು ಈ ರೀತಿ ಒಂದು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು ಅಂತ ಹೇಳಿದ್ರೆ ಮಾನವೀಯತೆ ಎಲ್ಲಿ ಹೋಯ್ತು?
ಈ ನನ್ನ ಮಂಗಳೂರು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಪಾದಸ್ಪರ್ಶ ಮಾಡಿದಂಥ ಪುಣ್ಯ ಊರು. ಜಾತಿ ಮತ ಭೇದ ಮರೆತು ಎಲ್ಲರನ್ನ ಪ್ರೀತಿಯಿಂದ ಕೊಂಡೋಗುವಂಥ ಈ ಮಂಗಳೂರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ದುಷ್ಟರ ಕೂಟ ತಿಳಿದ್ರೆ ಕೇವಲ ರಾಜಕೀಯಕ್ಕಾಗಿ ಈ ರೀತಿ ಮಾಡುತ್ತಿರೋದನ್ನು ನೋಡಿದರೆ ಇದೊಂಥರ ಏನು ಕಾಶ್ಮೀರದಲ್ಲಿ ಭಯೋತ್ಪಾದಕರ ದಾಳಿ ಆಯಿತು ಮೊನ್ನೆ, ಆರು ಜನ ಬಂದು ಇಪ್ಪತ್ತೇಳು ಜನರನ್ನು ಕೊಂದರು. ಅದಕ್ಕಿಂತ ಜಾಸ್ತಿ ಐವತ್ತು ಜನರ ತಂಡ ಬಂದು ಒಬ್ಬನನ್ನ, ಆ ಭಯೋತ್ಪಾದಕರು ಒಬ್ಬನನ್ನ ಕೊಂದರು. ಆ ವ್ಯಕ್ತಿ ನಾವು ಬಿಹಾರದವನಂತೇಳಿ ತಿಳ್ಕೊಂಡಿದ್ದು, ಕೊನೆಗೆ ಗೊತ್ತಾಯ್ತು ಆ ವ್ಯಕ್ತಿ ಬಿಹಾರದವಲ್ಲ, ಆ ವ್ಯಕ್ತಿ ನಮ್ಮ ಪಕ್ಕದ ಕೇರಳದ ವಯನಾಡಿನ ವ್ಯಕ್ತಿ ಅಂತೇಳಿ ಗೊತ್ತಾದ ಮೇಲೆ ಬಹಳಷ್ಟು ಬೇಸರವಾಯಿತು. ಇದಾದ ಮೇಲೆ ಆ ಶಿವಪ್ರಕಾಶ್ ಎಂಬ ವ್ಯಕ್ತಿ ಅಲ್ಲಿ ಕೊಲೆಯಾಗಿ ಕೇವಲ ಒಂದು ಗಂಟೆ ಅಂತರದಲ್ಲಿ ಆ ಇಲ್ಲಿಯ ಸ್ಥಳೀಯ ಇನ್ಸ್ಪೆಕ್ಟರ್ಗೆ ಗೊತ್ತಾಯಿತು ಈ ರೀತಿ ಆಗಿದೆ ಅಂತೇಳಿ. ಕೂಡಲೇ ಅದನ್ನು ಮುಚ್ಚುವ ಪ್ರಯತ್ನವನ್ನ ಸ್ಥಳೀಯ ಶಾಸಕರು ಸೇರಿ ಮಾಡಿದ್ದಾರಂತೇಳಿ ಸ್ಥಳೀಯರೇ ಹೇಳ್ತಾರೆ, ನಮಗೆ ಸಿಕ್ಕಿದಂತಹ ಮಾಹಿತಿಯಿಂದಾಗಿ. ಅಲ್ಲಿಂದ ಇವರ ಕಾರ್ಯಾಚರಣೆ ಶುರುವಾಯಿತು. ಅದು ಯಾವ ರೀತಿ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಅದನ್ನು ಹೇಳಕ್ಕಾಗಲ್ಲ. ಅಷ್ಟು ಅಷ್ಟು ಒಂದು ಅಮಾನುಷವಾಗಿ ಐವತ್ತು ಜನರ ತಂಡ ಯಾವ ರೀತಿ ಎಲ್ಲೆಲ್ಲಿ ಹೊಡೆದಿದ್ದಾರೆ ಅಂತ ಹೇಳಿದ್ರೆ, ನಿನ್ನೆ ರಾತ್ರಿ ನಾವು ಅವರ ಡೆಡ್ ಬಾಡಿಯನ್ನ ಸ್ಮಶಾನಕ್ಕೆ ತಂದು, ಸ್ಮಶಾನಕ್ಕೆಲ್ಲ ಅವರ ಜಮ್ಮ ಜುಮ್ಮಾ ಮಸೀದಿಗೆ ತಂದು ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ನೋಡಲಿಕ್ಕೆ ಆಗ್ತಾ ಇರಲಿಲ್ಲ. ಸುಮಾರು ಐವತ್ತು ಕಡೆಗಳಲ್ಲಿ ವಿಕೆಟ್ನಿಂದ ಹೊಡೆದಿರುವಂತಹ ಗಾಯಗಳಿತ್ತು. ಆದರೂ ಪೊಲೀಸ್ ಇಲಾಖೆ ಹೇಳಿತ್ತು ಏನಾಗಲಿಲ್ಲ ಅಂತೇಳಿ ತಪ್ಪು ಮಾಹಿತಿಗಳನ್ನು ಗೃಹ ಮಂತ್ರಿಗೆ ಕೊಟ್ಟಿದ್ರು. ಆ ಗೃಹ ಮಂತ್ರಿಗಳು ಅದನ್ನೇ ಇಟ್ಕೊಂಡು ಏನಾಗಿಲ್ಲ ಅಂತೇಳಿ ತಿಳ್ಕೊಂಡ್ರು. ಇವತ್ತು ಆ ಪಿಸ್ತೂಲ್ ರವಿ ಅವನ್ ಮಾತ್ರ ತಪ್ಪು ಮಾಡಿದ್ದಲ್ಲ, ಅನೇಕ ಜನ ಹದಿನೈದು ವರ್ಷದಿಂದ ಕೆಲ ಹುಡುಗರು ಕೂಡ ಒಂದೊಂದು ಹೊಡೆದವರಿದ್ದಾರೆ. ಗುಂಪಿನಲ್ಲಿ ಗೋವಿಂದ ಅಂತೇಳಿ ಹೊಡೆದವರಿದ್ದಾರೆ. ಆದರೆ ಅವರೆಲ್ಲ ಇನ್ನೂ ಕೂಡ ವಯಸ್ಸಾಗದವರು. ಇವತ್ತು ಪೊಲೀಸರಿಗೆ ಒತ್ತಡ ತಂದು ಅವರನ್ನೆಲ್ಲ ಬಂಧಿಸಬಹುದಂತೇಳಿ ನಾವು ಮಾಡ್ಬೋದಿತ್ತು, ಆ ಸಣ್ಣ ಸಣ್ಣ ಮಕ್ಕಳನ್ನು ಕೂಡ ಬಂಧಿಸ್ಬೋದು ಅಂತೇಳಿ. ಆದರೆ ಅಂಥ ಗುಣ ಇರೋದು ಬಿ ಜೆ ಪಿಯವರಿಗೆ, ನಮ್ಮ ಕಾಂಗ್ರೆಸ್ನವರಿಗೆ ಅಲ್ಲ. ನಾವು ನೋಡಿದ್ದೇವೆ, ನಾವು ಕೂಡ ಬಿ ಜೆ ಪಿಯಲ್ಲಿದ್ದಾಗ ನಮ್ಮನ್ನೇ ನಮ್ಮ ನಾಯಕರು ಜೈಲಿಗೆ ಕಳಿಸುವಂಥ ಕೆಲಸವನ್ನು ಮಾಡಿದಂಥವರು. ಇವತ್ತು ಆ ಪಿಸ್ತೂಲ್ ರವಿಯಿಂದಾಗಿ ಅನೇಕ ಜನ ಜನರ ಜನ ಆ ಸಣ್ಣ ಸಣ್ಣ ಮಕ್ಕಳು ಕಲಿಯುವಂಥವರು, ಕೆಲಸಕ್ಕೆ ಹೋಗುವವರು ಇವತ್ತು ಜೈಲಿಗೆ ಹೋಗುವಂಥ ಪ್ರಸಂಗ ಬಂದಿದೆ. ಅವನಿಗೆ ಬೆಂಬಲ ಕೊಡಲು ಶಾಸಕರು ಟೊಂಕ ಕಟ್ಟಿ ನಿಂತಿದ್ದಾರೆ ಎಂಬ ಮಾಹಿತಿ ಇದೆ.
ಇವರು ಏನೇ ನಾಟಕ ಮಾಡಲಿ, ಹಿಂದುತ್ವದ ಏನು ಲೇಬಲ್ ಹಾಕ್ಕೊಂಡು ಹಿಂದುತ್ವ ಅದು ಇದು ಅಂತ ಹೇಳ್ತಾರೆ. ನಾವು ಕೂಡ ಹಿಂದೂಗಳೇ, ನಾವು ಕೂಡ ದಿನನಿತ್ಯ ದೇವರನ್ನು ಪೂಜಿಸುವವರು, ನಾವು ಕೂಡ ದೇವಸ್ಥಾನಕ್ಕೆ ಹೋಗುವವರು, ನಾವು ಕೂಡ ಬೆಳಿಗ್ಗೆದ್ದು ತಂದೆ ತಾಯಿಯವರಿಗೆ ನಮಸ್ಕಾರ ಮಾಡುವವರು. ಹಿಂದುತ್ವ ಇವರಿಗಿಂತ ಜಾಸ್ತಿ ನಮಗೆ ಚೆನ್ನಾಗಿ ಗೊತ್ತಿದೆ. ಜನ ತಿಳ್ಕೊಳ್ಬೇಕು. ಸುಮಾರು ಇಪ್ಪತ್ತೈದು ವರ್ಷದ ಮೊದಲು ಯಾವ ರೀತಿ ಇತ್ತು ನಮ್ಮ ಮಂಗಳೂರು, ಇವತ್ತು ಯಾವ ರೀತಿ ಆಗಿದೆ. ಕೇವಲ ರಾಜಕೀಯಕ್ಕಾಗಿ. ಇವರು ರಾಜಕೀಯದಲ್ಲಿ ಮಾಡಿದ್ದು ಏನಿಲ್ಲ, ಕೇವಲ ಗಲಭೆಯನ್ನು ಸೃಷ್ಟಿ ಮಾಡುವಂಥದ್ದು. ಇವತ್ತು ಶಿವಪ್ರಕಾಶ್ ಇನ್ಸ್ಪೆಕ್ಟರ್ನ ಇಷ್ಟರವರೆಗೆ ಅಮಾನತು ಮಾಡಿಲ್ಲ. ಮಾನ್ಯ ಸ್ಪೀಕರ್ ಸಾಹೇಬರಿಗೆ ಹೇಳ್ತಾ ಇದ್ದೇನೆ, ಸರ್, ನೀವೊಬ್ಬ ಮುಸ್ಲಿಂ ಆಗಿ, ಒಬ್ಬ ಸ್ಪೀಕರ್ ಆಗಿ ಇವತ್ತು ನಿಮ್ಮದೇ ಸಮುದಾಯದ ಯುವಕನಿಗೆ ಅನ್ಯಾಯ ಆಗಿದೆ. ಇವತ್ತು ನಾವು ಹಿಂದೂ ಆಗಿ ಧ್ವನಿ ಎತ್ತಾ ಇದ್ದೇವೆ. ನೀವು ನಿನ್ನೆ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದೀರಿ. ಅನೇಕ ಜನ ನಿಮ್ಮಲ್ಲಿ ಬಂದು ನಮ್ಮ ಮಗ ಇಲ್ಲ, ನಮ್ಮ ಮಗ ಇಲ್ಲ ಅಂತೇಳಿ ಹೇಳಿದಾಗ ಕೂಡ ನೀವು ಯಾವುದಕ್ಕೂ ಕೈ ಹಾಕದೆ ನೇರವಾಗಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿದ್ದಾರೆ. ಬೇಕಾದಂಥ ಕೆಲಸವನ್ನು ನೀವು ಮಾಡಿದ್ದೀರಿ. ಆದರೆ ಅದರ ಜೊತೆ ಜೊತೆಗೆ ಇಷ್ಟೆಲ್ಲ ಆಗಲಿಕ್ಕೆ ಕಾರಣಕರ್ತನಾದ ಆ ಇನ್ಸ್ಪೆಕ್ಟರ್ನ ಇಷ್ಟರವರೆಗೆ ಅಮಾನತಾಗಿಲ್ಲ ಸರ್. ತುಂಬ ನೋವಾಗ್ತಾ ಇದೆ. ಇವತ್ತೇನಾದರೂ ಬಿ ಜೆ ಪಿ ಸರ್ಕಾರ ಇರ್ತಾ ಇದ್ರೆ, ಇಂಥ ತಪ್ಪುಗಳನ್ನು ಮಾಡ್ತಾ ಇದ್ರೆ, ಕೇವಲ ನೀವು ನೋಡಿರ್ಬೋದು, ಕಟೀಲಲ್ಲಿ ಬಜ್ಪೆ ಠಾಣೆಯಲ್ಲಿ ಒಬ್ಬ ಹಿಂದೂ ಯುವಕನ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿಯ ಅಲ್ಲಿಯ ಇನ್ಸ್ಪೆಕ್ಟರ್ ಸಂದೀಪ್ ಅವರನ್ನ ಬೆಳಿಗ್ಗೆಯಿಂದ ಸಂಜೆ ಆಗುವುದರೊಳಗೆ ಅಮಾನತು ಮಾಡಿದ್ದಾರೆ. ನಾನು ನೋಡಿದ್ದೇನೆ. ಆ ಸಂದರ್ಭದಲ್ಲೂ ಕೂಡ ನಾನು ಸಂದೀಪ್ ಸಂದೇಶ್ ಅವರ ಪರವಾಗಿ ನಿಂತಿದ್ದೆ. ಇವತ್ತು ಕೊಲೆಯಾಗಿದೆ, ಇಷ್ಟರವರೆಗೆ ಅಮಾನತಾಗಿಲ್ಲ. ಇದು ಸರಿಯಲ್ಲ, ನೋವಾಗ್ತಾ ಇದೆ. ಇಂಥ ಘಟನೆಗಳು ಇನ್ನೂ ಮರುಕಳಿಸ್ಬೋದು. ಯಾಕಂತ ಹೇಳಿದ್ರೆ ನೀವೇನಾದರೂ ಇದರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಇಂಥ ಘಟನೆಗಳು ಇನ್ನೂ ಆಗ್ಬೋದು. ಗೃಹ ಸಚಿವರಿಗೆ ಯಾರು ಮಾಹಿತಿ ಕೊಡ್ತಾರಂತ ಗೊತ್ತಿಲ್ಲ. ಇಲ್ಲಿ ಅಧಿಕಾರಿಗಳೇ, ಪೊಲೀಸ್ ಅಧಿಕಾರಿಗಳೇ ನಮ್ಮ ತಂಡ ಹೋದಾಗ, ಸಾಹುಲ್ ಹಮೀದ್ ಮತ್ತೆ ಹೊಹಾಬ ಅವರು ಹೋದಾಗ ಡೆಡ್ ಬಾಡಿಯನ್ನು ನೋಡ್ಬೇಕಂತ ಹೇಳುವಾಗ ಏನು ಗಾಯಗಳಾಗಿಲ್ಲ ಹಾಗೆ ಹೇಗೆ ಅಂತೇಳಿ ಹೇಳಿದರು.